ಸುಂದರವಾದ ವಚನ. ಜಂಬುದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೋರಗಲ್ಲ ಹಿಡಿದು ಗೆದ್ದರು ಕಾಣ ಸದ್ಭಕ್ತರು ಕೂಡಲ ಸಂಗಮ ದೇವ. ಬಸವಣ್ಣ ವಚನ.
ನಮ್ಮಂಥ ಹೆಣ್ಮಕ್ಳಿಗೆ ಎಷ್ಟು ದೊಡ್ಡ ಶಕ್ತಿ ಅದ. ಅಲ್ಲ, ಒಬ್ಬರೇ ಇರೋರು ನಾವು ಯಾವಾಗ ಹುದಲ್ನಾಗ ಬಿದ್ದಂಗೆ ಇರ್ತದ.
ಹಾ, ಮತ್ತೆ ದೊಡ್ಡ ಶಕ್ತಿ ರೀ. ಹೌದು ಹೌದು ಹೌದು
ಇನ್ನೊಬ್ಬರು ಬಂದು ಎಬ್ಬಿಸಿದಾಗ ನಾವು ಹೇಳ್ಬೇಕು.
ಹೌದು.
ನಾವು ಅವ್ರ ಮುಂದೆ ಕೂಡ್ಸತ್ತೀವಿ.
ಆಮೇಲೆ ನಮ್ಮ
ಬಸವಣ್ಣ ಒಂದು ವಚನ ಮನಸ್ಸನ್ನ ಹೇಳ್ಕೊಟ್ರೆ ದಿಗ್ಗನೆ ಎದ್ದು ಬರ್ತೀವಿ, ದಿಗ್ಗನೆ ಎದ್ದು ಬರ್ತೀವಿ.
ಇಟ್ಕೊಂಡ್ರೆ ಮುಗ್ದ ಹೋಯ್ತ್ರಿ. ಹಾ.
ಅದಕ್ಕೆ ಆ ಇನ್ನೊಬ್ಬ ಪ್ರಭುಲಿಂಗ ದೇವರು, ಪ್ರಭುದೇವರು ಅದೇ ಹೇಳಿದ್ರು.
ಹ್ಞೂ ರೀ.
ನಾನು ನಮ್ಮ ಮನೆಗೆ ಯಾರೇ ಬಂದ್ರು ಒಂದು ತುತ್ತು ಅನ್ನ ಹಾಕ್ತೀನಿ, ನೀ ಹಾಕ್ತೀಯ ನಂಗೆ? ನೀ ಬರೀ ಕೈ ಮಾಡೋ ಅಷ್ಟೆ, ನಿನಕ್ಕಿಂತ ನಾ ದೊಡ್ಡವ.
<laughs> ದೊಡ್ಡವ, ಕರೆಕ್ಟ್. ನಾ ದೇವನಲ್ಲದೆ ನೀ ದೇವನೇ ಅಂತ ಕೇಳ್ತಾರಲ್ಲಮ್ಮ ಪ್ರಭುಗಳು.
ನೀ ದೇವನೇ.
ಇನ್ನೊಂದು ವಚನದ ತಗೋರಿ ನೀವು.
ಅಲ್ಲಂ ಪ್ರಭುಂದೇ ಸಾಲು ಇದ್ದೇನಯ್ಯ.
ಕುಮಾರ ಕಕ್ಕಯ್ಯ ಅನ್ನುವಂಥ ಒಬ್ಬ ವಚನಕಾರರಿ ಬರೀತಾರ. ಪರರಿಗೆ ಭವಿಷ್ಯ ಹೇಳುವ ಜ್ಯೋತಿಷಿ ತನ್ನ ಭವಿಷ್ಯತ ತಿಳಿಯದೆ ಹಾದಿ ಬೀದಿಯಲ್ಲಿ ಅಲೆಯುವುದೇಕೆ? ಯಂತ್ರ ಮಂತ್ರ ಮಾಡುವ ಮಾಂತ್ರಿಕ ತನ್ನವರಿಗೆ ರೋಗ ಬಂದಾಗ ಆಸ್ಪತ್ರೆಗೆ ಓಡುವುದೇಕೆ? ಪವಾಡಗಳನ್ನು ಮಾಡುವ ಪವಾಡ ಪುರುಷ ತನ್ನ ಆಶ್ರಮ ಕಟ್ಟಲು ಪರರಲ್ಲಿ ಹಣ ಯಾಚಿಸುವುದೇಕೆ? ತಮ್ಮಲ್ಲಿ ತಮಗೆ ನಂಬಿಕೆ ಇಲ್ಲದ ಭವಿಗಳಿಗೆ ವೇಷಡಂಬಕರು ಮೋಸ ಮಾಡುವರೆಂದ ಕುಮಾರ ಕಕ್ಕಯ್ಯ.
ವ್ಯಾಧನೊಂದು ಮೊಲನ ತಂದರೆ ಸಲುವ ಆಗಕ್ಕೆ ಕೊಂಬರಯ್ಯ,
ತಂದು ಬರೀ
ನೆಲದಾಳ್ದನ ಹೆಣವೆಂದರೆ ಒಂದು ಅಡಕೆಗೂ ಕೊಂಬರು.
ಕೊಂಬರು.
ಒಂದು ಮೊಲಕ್ಕಿರುವಷ್ಟು ಬೆಲೆ, ಮೊಲದ ಶವಕ್ಕಿರುವಷ್ಟು ಬೆಲೆ.
ಬೆಲಿ ಸತ್ಯ ಹೆಣಕ್ಕಿರಲ್ಲ. ಹೌದು
ಚಕ್ರವರ್ತಿದ ಅವನ ಹೆಣ ತಗೊಂಡವ್ರು ಮನೆಗಂದ್ರೆ ದೂರ ಓಡಾಕ್ತಾರೆ ಮಂದಿ.
ಹೌದು ಹೌದು
ಸತ್ತ ಮೊಲಕ್ಕಂದ್ರೆ ಒಂದಿಷ್ಟು ದುಡ್ಡು ಕೊಟ್ಟು ಕೊಂಡ್ಕೊತಾರೆ ಮನೆಗೆ ತಗೊಂಡವ್ರು.
ಕೊಂಡ್ಕೋತಾರೆ. ಹೌದು ಹೌದು ಹೌದು.
ಎಲ್ಲಿ ಶ್ರೇಷ್ಠ ಅದನ ಅಲ್ಲಿಗೆ?
ನೋಡಲ್ಲ, ಒಂದು ಜೋಡಿ ಚಪ್ಪಲ್ ಇಟ್ಕೋತಾರ ಖರೆ, ಹಣ ಇಟ್ಕೊಳ್ಳೋದಿಲ್ಲ.
ಹಾಂ, ಇವ ಚಕ್ರವರ್ತಿ ಅಂದ್ರೆ ಅವನ ಹೆಣಕ್ಕೆ ಏನು ಬೆಲೆ?
ಹಾಂ,
ಹೋಗಿ ಸುಡ್ತಾರ ಉಳ್ತಾರೆ.
ಅಷ್ಟೇ ರೀ.
ಒಂದು ಮೊಲ ಆದ್ರೆ ಮನೆಗೆ ಹೋಗಿ ಕೊಯ್ಕೊಂಡು ಪಲ್ಯ ಮಾಡ್ಕೊಂಡು ರುಚಿ ಮಾಡ್ಕೊಂಡು ಉಣ್ತಾರೆ.
ಪಲ್ಯ ಮಾಡ್ಕೊಂಡು ತಿಂತಾರೆ. ಹೌದು ಹೌದು ಹೌದು.
ಮೊಲಕ್ಕಿಂತ ಕರಕಷ್ಟ ಮಾನವ ಬಾಳುವೆ.
ಮಾನವ ಜನ್ಮ. ಹೌದು.
ನಂದು ಕಲಬುರಗಿ ಸರ್ ನನ್ನ ಗುರುಗಳು, ಅಂಥ ಗುರುಗಳು ಸಿಕ್ಕಿದ್ದು ನನ್ನ ಪುಣ್ಯ.
ಸಿಕ್ಕಿದ್ದು ನಿಮ್ಮ ಪುಣ್ಯ ನೋಡ್ರಿ. ಅದಕ್ಕೆ ನೀವು ಇಷ್ಟು ವಿಚಾರವಂತರದಿರಿ, ಸ್ಥಿತಪ್ರಜ್ಞರದಿರಿ.
ನನಗೆ ಇವತ್ತಿಗೂ ನನಗೆ ಅವ್ರು ನೆನೆಸ್ತೇನೆ.
ಏನೆಲ್ಲ ಎದುರಿಸೋ ಶಕ್ತಿ ಕಲಬುರ್ಗಿಯವರಿಂದ ನಮಗೆ ನಿಮಗೆ ಧಾರಾಳವಾಗಿ ಬಂದ್ಬಿಟ್ಟದ್ರಿ.
ನನಗೆ ಭಾಳ ಕಲ್ಸ್ಯಾರ. ನನಗೆ ಅವ್ರ ಸ್ಟೂಡೆಂಟ್ ಅಲ್ಲ ನಾನು, ಅವ್ರು ನಮ್ಮ ಅಪ್ಪ ಸ್ಟೂಡೆಂಟ್.
ಹ್ಞೂ ರೀ. ಹೌದು ಹೌದು, ಕರೆಕ್ಟ್ ಬಂದದ.
ಆ ಗುರು ಶಿಷ್ಯ ಪರಂಪರೆ ಹಂಗೆ ಬಂದು ನಮ್ಮ ತಮ್ಮನೂ ಅವ್ರ ಕೈ ಕಲ್ತ.
ಹೌದು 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 ಹೌದು.
ನಾನು ಭಾಷಣಕ್ಕೆ ಹೋದ್ರೆ ವಚನಗಳದ್ದೇ ಭಾಳ ಹೇಳ್ತೀನಿ.
ಹೌದು, ಒಂದಾಗನ ಒಂದು ವಚನ.
ಬೇಕಾದಷ್ಟು ಹೇಳಿ ನೀನು, ಒಂದೊಂದು ವಚನ ಒಂದೊಂದು ತಾಸು ಮಾತಾಡ್ಬೋದು, ಒಂದೊಂದು ತಾಸು ಮಾತಾಡ್ಬೋದು ರೆಲೆವೆಂಟ್ ಪ್ರಾಬ್ಲಮ್ಗೆ.
ಮುತ್ತು ಮುತ್ತು ರತ್ನ ಇದ್ದಂಗೆ ನೋಡ್ರಿ ಅವು. ಹೌದು ಹೌದು ಹೌದು.
ಆ 12ನೇ ಶತಮಾನದಾಗ ಅವ್ರು ಬರೆದ್ರು, ಇವತ್ತಿಗೂ ಅವು ಪ್ರಸ್ತುತ.
ಪ್ರಸ್ತುತ.
ಆ ಮಂದಿ ಗಾಬರಿ ಆಗ್ತಾವೆ, ಓದ್ಕೊಳ್ಳಂಗಿಲ್ಲ ಮಂದಿ.
ಹೌದ್ರಿ,
ನಮ್ಮಂಗೆ ಓದ್ಕೊಂಡ್ರೆ ನಮ್ಕಿಂತ ಶಾಣ್ಯರಾಗ್ತಾರೆ.
ಶಾಣ್ಯರಾಗ್ತಿದ್ರು.
ಅವ್ರಿಗೆ ಓದ್ಕೊಳ್ಳೋದಲ್ಲ ಅಂತ ನಾವು ಓದ್ದವ್ರು ಸ್ವಲ್ಪ ಅವ್ರಿಗೆ ಹೇಳೋದು ಅಷ್ಟೇ ನಮ್ಮ ಕೆಲಸ.
ಕಲಬುರ್ಗಿ ಸರ್ ಏನಂತಿದ್ರು, ನೀವು ಹುಗ್ಗಿ ಗಡಿಗೆಂದು ಸೌಟ್ ಆಗಬೇಡ್ರಿ, ಆ ಸೌಟ್ ಏನು ಮಾಡ್ತದ, ಹುಗ್ಗಿ ಎತ್ಕೋತದ, ಅಲ್ಲಿ ಹೋಗಿ ಎಲ್ಲ ಬೆರೆಸ್ತದ.
ಹ್ಞೂ ಹ್ಞೂ ಹಾಕ್ತದ ಒಳಗೆ, ತನಗೇನು ಹಚ್ಕೊಳ್ಳೋದೇ ಇಲ್ಲ ಅದು ಒಳಗೆ. ಹಾಂ ಹಾಂ ಹೌದು.
ನೀವು ಹುಗ್ಗಿನ ಗಡಿಗೆ ಆಗ್ಬೇಕು, ಹುಗ್ಗಿ ಆಗ್ಬೇಕು. ಬೇಂದ್ರೆಯವ್ರ ಭಾಷಣಕ್ಕೆ ಬಂದಿದ್ದರು.
ಹ್ಞೂ
ನನ್ನ ತಮ್ಮ ಬೇಂದ್ರೆ ಪಾತ್ರ ಮಾಡಿ ತೋರಿಸಿದ್ರು, ಭಾಳ ಖುಷಿ ಪಟ್ಟರು. ಅವನ ಬೆನ್ನಿನ ಕೈ ಇಟ್ಟು ತಮ್ಮ, ಹಾಂ ತಮ್ಮ ಬೇಂದ್ರೆ ಭಾಳ ಮಂದಿ ಆಗ್ತಾರೋ, ಆದ್ರೆ ನೀ ಬೇಯಬೇಕಿನ್ನ, ನೀ ಬೆಂದ ಮೇಲೆ ಬೇಂದ್ರೆ ಆಗ್ತಿ.
ಚಂದ್ರಶೇಖರ್ ರೀ. ಹಾಂ ಹಾಂ ಬೆಂದ್ರೆ ಬೇಂದ್ರೆ, ಬೆಂದವರು ಬೇಂದ್ರೆ ಆಗ್ತದೆ, ಬೆಂದರೆ ಬೇಂದ್ರೆ.
ಹಾಂ, ಅವೆಲ್ಲ ಯಾವ ಮರ್ತಿಲ್ಲ.
ಹೌದು.
ದೇವ್ರ ದಯೆ ಅದು, ನಂದು ಸ್ಮರಣ ಶಕ್ತಿ ಕಡಿಮೆ ಮಾಡಿಲ್ಲ.
ಹ್ಞೂ ಹ್ಞೂ
ನನ್ನ ತಿಳುವಳಿಕೆ ಬಂದ ನಂತರ ಏನೇನು ಸಿಂದಿಗಾಗ್ಯದ, ಅದಾದ್ಮೇಲೆ ಇಲ್ಲಿ ತನಕ ಏನು ಕೇಳಿದ್ರು ನಾ ಹೇಳ್ತೀನಿ.
ಹ್ಞೂ ಆಮೇಲೆ ನೀವು ಕನ್ನಡ ಭಾಳ ತಪಸ್ಸು ಮಾಡ್ದಂಗ್ರಿ ನಿಮ್ದೆಲ್ಲ. ನೀವು ಹೇಳಿದ್ರಲ್ಲ ರಾಜಂದು, ಜರಗನಹಳ್ಳಿ ಶಿವಶಂಕರ ಒಂದು ಕವಿತಾ ಬರೀತಾರ.
ಹ್ಞೂ ಹೌದು, ಮನೆ ತೊಲಿ ಬಗ್ಗೆ.
ಹತ್ತಾರು ವರುಷ ನೆರಳಾಗಿ ನಿಂತ ಮರ ಕಡಿದರೆ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ.
ಹೌದು,
ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ಕಡಿದರೆ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ನೂರಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ.
ನನ್ನ ಕ್ಲೋಸ್ ಫ್ರೆಂಡ್ ಅವರು.
ಹೆಣವಾಗಿ ಉಳಿಯಲಿಲ್ಲ 3 ದಿವಸ.
ನನ್ನ ಬಗ್ಗೆ ಒಂದು ಆರ್ಟಿಕಲ್ ಬರ್ದಿದ್ರು ಜರ್ಗನಲ್ಲಿ ಅವರು, ಸಿ ಸೋಮಶೇಖರು.
ಹಾಂ, ಯಾರ್ರಿ? ಶಂಕರ್, ಜರಗನಹಳ್ಳಿ ಶಿವಶಂಕರ್, ಸೋಮಶೇಖರ್.
ಸೊ ಅವರು ಗ್ರೇಟ್ ಲೇಡಿ ಅಂತಾರೆ ನನ್ನ, ಗ್ರೇಟ್ ಲೇಡಿ ಶಶಿಕಲಾ.
ನನಗೆ ಮೊನ್ನೆ ಬೋಲ್ಡ್ ಲೇಡಿ ಅಂತಾರ ಸಿ ಸೋಮಶೇಖರ್ ಅವರು.
<laughs> ನೀನು ನಿರ್ಬಿಡಿಯನ್ನು ಮಾತಾಡ್ತೀಯಲ್ಲ.
ಹಾಂ ಹಾಂ ಹಾಂ
ನಂದು ಕವಿತಾ ಎಲ್ಲ ಅವರು ಓದ್ಯಾರ.
ಹಾಂ
ಅವ್ರದ್ದು ಇದಕ್ಕೆ ಕರೆಸಿದ್ರು 50ನೇ ವರ್ಷದ್ದು.
ಹಾಂ
ಗಂಡ ಹೆಂಡ್ತಿಗೆ ಸನ್ಮಾನ ಮಾಡೋರು ಇಡೀ ಬೆಂಗಳೂರು ನಾಗರಿಕರಿಗೆ.
ಹೌದಲ್ರಿ. ಹ್ಞೂ
ಅವ್ರ ಮೇಲೆ ಒಂದು ಪದ್ಯ ಬರೆದಿದ್ದೆ ನಾನು, ಗಂಡ ಹೆಂಡತಿ ಮೇಲೆ.
ಹ್ಞೂ ರೀ.
ಅದನ್ನು ಹಾಕ್ಯಾರ ಪುಸ್ತಕದಾಗ.
ಹ್ಞೂ ಹ್ಞೂ
ಇವತ್ತಿಗೂ ನನ್ನ ಬಗ್ಗೆ ಪ್ರೀತಿ ಇಟ್ಟುಕೊಂಡಾರ.
ನಿಮ್ಮ ಮ್ಯಾಲ ಅವರು ಅವರು ಇವರು ಅಂತಲ್ಲ, ಸಾಕಷ್ಟು ಜನ ವಿದ್ಯಾವಂತರು, ಓದುಗರು, ಸಾಹಿತ್ಯಾಸಕ್ತರು, ಈ ಪ್ರಾಧ್ಯಾಪಕರು ಎಲ್ಲರೂ ನಿಮ್ಮ ಬಗ್ಗೆ ಓದಿರ್ತಾರ, ತಿಳ್ಕೊಂಡಿರ್ತಾರ, ಅಭಿಮಾನ ಭಾಳ ಅದ ರೀ.
ಹ್ಞೂ ಹೌದು ಹೌದು.
ಅದರಿಂದ ಸ್ಫೂರ್ತಿ ಪಡ್ಕೊಂಡು ಬರೆದವರು ಅದಾರ.
ಹ್ಞೂ
ನಾನು ನಿಮ್ದೆಲ್ಲ ಕವಿತೆಗಳನ್ನು ಓದಿನಂಥೇಳಿ ಸ್ವಲ್ಪ ಬರೆಯೋ ಸಾಮರ್ಥ್ಯ ಅವಾಗವಾಗ.
ನಂದು ಅಪ್ಪ ಮತ್ತು ಮಣ್ಣು ಟೆಕ್ಸ್ಟ್ ಆಗಿತ್ತಲ್ಲ ಎಲ್ಲ.
ಹೌದಲ್ರಿ. BComದವ್ರಿಗಲ್ರಿ, BCom BAದವ್ರಿಗೆ ಇರ್ಬೇಕು.
ಹಾಂ, ಬಿಕಾಮನ BA MAಗೂ ಇತ್ತು ವಿಜಯಪುರ ಯೂನಿವರ್ಸಿಟಿಗೆ.
ಹೌದಲ್ರಿ.
ಅವು ಮಾಸ್ತರ್ಗಳು ಯಾರ್ಯಾರು ಪಾಠ ಮಾಡ್ಯಾರ 100 ಮಂದಿ ಎಲ್ಲರೂ ನನ್ನ ಪತ್ರ ಬರ್ತಾರೆ.
ಅಪ್ಪ ಮತ್ತು ಮಣ್ಣು,
ನಿಮ್ಮದು ಪುಸ್ತಕ ಪಾಠ ಮಾಡೋ ಮುಂದೆ ನಮ್ಮ ಕಣ್ಣಾಗ ನೀರು ಬಂದಿತ್ತು, ನಮ್ಮ ಹುಡುಗರ ಕಣ್ಣಾಗ ನೀರು ಬಂದಿತ್ತು.
ಕಣ್ಣಾಗ ನೀರು ಬರ್ತಾವ. ಹಾಂ, ಜೀವನ ಸಾರ್ಥಕ ಅನಿಸ್ತದೆ.
ಸಾರ್ಥಕ ಅನಿಸ್ಬಿಡ್ತು ನನಗೆ. ಹ್ಞೂ, ಅದು ಅಪ್ಪನ ಬಗ್ಗೆ ಬರ್ತೈತೆ, ನನ್ನ ಬಗ್ಗೆ ಬರ್ಕೊಳ್ಳೋದು ಬಿಡು, ನಮ್ಮ ಹೆಂಗಸ್ರ ಗೋಳೆ ಅಂದ ಬಗ್ಗೆ ಆಗೇನು ಅದಕ್ಕೆ ಅವರೇ ಕಾರಣ ಇರ್ತಾರೆ, ಅವ್ರ ಮುಂದೆ ನಾವು ಹೇಳ್ಕೊಳ್ಳೋದು.
ಕರೆಕ್ಟ್ ಅದ ರೀ. ಹ್ಞೂ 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 ರೀ. ಹ್ಞೂ
ಅಪ್ಪನಂತ ಅಪ್ಪ ಎಲ್ಲರೂ ಸಿಗಲಿ ಅಂತ.
ಹೌದು ಹೌದು ಹೌದ್ರಿ.
ಅವ್ನು ಗಂಡಸ ಮೇಲೆ ಯಾಕೆ ದ್ವೇಷ ಬೆಳಿಲಿಲ್ಲ ಅಂದ್ರೆ ತೇದ್ರು ಬರೇ ಕೊಡೋದಲ್ಲ,
ಭೇದ ಭಾವ ಮಾಡ್ಲಾರ್ದೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಬೆಳೆಸ್ತವ್ರು. ಧೈರ್ಯ, ಅಪ್ಪಂದೇ ಧೈರ್ಯ.
ತೇದ್ರು ಜೀವನ ಇಬ್ಬರು ಗಂಡ ಹೆಂಡ್ತಿ.
ಹ್ಮ್
ನಮ್ಮವ್ವ ಒಂದಿನ ಒಂದು ಬಳಿ ಅನ್ಲಿಲ್ಲ, ಒಂದು ಬಂಗಾರ ಸರ ಅನ್ಲಿಲ್ಲ, ಬಂದ ಪಗಾರೆಲ್ಲ ಅಪ್ಪನ ಕೈಯಾಗ ಇಡ್ತಿದ್ಲು.
ಹ್ಮ್ ಹ್ಮ್.
ಇಬ್ಬರು ಗಂಡ ಹೆಂಡ್ತಿ ಮ್ಯಾಳಿಗೆ ಮೇಲೆ 8 ಮಂದಿ ಮ್ಯಾಳಿಗೆ ಮೇಲೆ ಕುಂತ್ಕೊಂಡು ಪರ್ಸಿ ಮೇಲೆ ಲೆಕ್ಕ ಬರ್ತಿದ್ರು.
ಸಂಸಾರ ದೊಡ್ಡದಲ್ರಿ, ನಾವು ನೀವು ಮಕ್ಕಳು ಭಾಳ. ಹ್ಮ್
ನನಗಿನ್ನ ನೆನಪದ ಅದು.
ಹ್ಮ್
ಕಿರಾಣೆಗಿಷ್ಟು, ಇದಕ್ಕಿಷ್ಟು, ಇವು ಮಕ್ಕಳ ಮದುವೆಗೆ, ಮಕ್ಕಳ ಶಿಕ್ಷಣಕ್ಕೆ.
ಹ್ಮ್ ಹ್ಮ್.
ಅವ್ರಂಗೆ ಸಂಸಾರ ಮಾಡೋಕೆ ಈಗಿನವ್ರಿಗೆ ಬರಂಗಿಲ್ಲ.
ಸಾಲಿ ಮಾಸ್ತರ್ಗಳು. ಹ್ಞೂ ರೀ.
8 ಮಂದಿ ಮದುವೆ ಅವರೇ ಮಾಡಿದಾರಲ್ಲ, ನಮ್ಮ ಅಣ್ಣ ತಮ್ಮದವ್ರು ಯಾರು ಮಾಡಲಿಲ್ಲ.
ಹ್ಞೂ ರೀ.
ಯಾರೂ ಒಂದು ಪೈಸೆ ಕೊಡಲಿಲ್ಲ. ನಮ್ಮಪ್ಪ ಯಾರ ಮೇಲೆ ಒಂದು ಪೈಸೆ ಸಾಲ ಇಡಲಿಲ್ಲ.
ನಮ್ಮ ಅಪ್ಪಾಗ ಅದೇ ನನ್ನ ಮಕ್ಳ ಜವಾಬ್ದಾರಿ ನಿನ್ನ ಮ್ಯಾಲೆ ಬಿಟ್ಟು ಹೊಂಟೆಪ್ಪ ಅಂತ ಭಾಳ ತ್ರಾಸ ಮಾಡ್ಕೋತಿದ್ದ. 4 ಮಂದಿ ಲಗ್ನ ಆಗಿತ್ತು.
ಹೌದು ಪಾಪ.
ಹ್ಮ್
ನಮ್ಮಪ್ಪ ಭಾಳ ಕುಟುಂಬ ವತ್ಸಲರು, ಭಾಳ ಪ್ರೀತಿ ಮಾಡ್ತಿದ್ರು ಮಕ್ಕಳೆಲ್ಲ ಅಂತ.
ಹ್ಮ್. ತಾಯಮ್ಮ ತಾಯಮ್ಮ ನನಗೆ ಇಂದಮ್ಮ ತಾಯಮ್ಮ. ಅಪ್ಪ ಹೊರಗಿನಿಂದ ಬಂದ್ರ.
ನನಗೆ ಹಾಡು ಕಲಿಸ್ತಾರೆ ಅವರೇ ಹಾರ್ಮೋನಿಯಂ ಮೇಲೆ.
ಹಾ, ಹೌದು ಹೌದು.
ಕೋಟಿ ಕೋಟಿ ಅದಾವ
ಎರಡು ಕೈಲೇ ಇಲ್ಲಿ ನೋಡ್ರಿ ಯಶೋಮತಿಯವ್ರ ಅದು ಅವಾಗ ಬಾತಾ ಕಾಲಿಲೆ ಹಾಕುದ್ರಿ, ಎರಡು ಕೈಲೇ ಹಿಂಗೆ ಹಾರ್ಮೋನಿಯಂ ಬಾರಿಸ್ತಿದ್ದ ಅಪ್ಪ.
ನಾಟಕ ಕಂಪನಿಯಲ್ಲೆಲ್ಲ
ಹ್ಮ್ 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 ಹ್ಮ್
ಎಲ್ಲಿ ಕಲ್ತಿರ್ಲಿಲ್ಲ. ನಾನು ಆರನೇತೆ ಇದ್ದೆ, ಇವ್ರು ಕಾಲೇಜ್ಗೆ ಹೋಗಿದ್ದೆ. ಅಪ್ಪ ಕಾಲೇಜ್ ಪ್ರೊಫೆಸರ್ ಇದ್ರು, ಇಂಗ್ಲೀಷ್ ಪ್ರೊಫೆಸರ್. ಇವ್ರು ಹಾಡಿದ್ರು, ಮಹಾಕೋಟಿ ಕೋಟಿ ಜನ ಆರಾಧಿಸುವ ಮಮತೆಯ ಮಂಗಳ ಮಾತೆ, ಜಯ
ಹ್ಮ್.
ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ. ಈ ಹಿಂದೂ ಮುಸಲ್ಮಾನ್ ಸಿಖರು ಸಾಯಿ ಕ್ರೈಸ್ತರು ಸೋದರರೆಲ್ಲ, ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ.
ಭಾಳ ಚಂದ ಐತೆ ಹಾಡೋದು. ಹರಿ ಓಂ ಹರಿ ಓಂ ಹರಿ ಓಂ.
ಆ ಒಬ್ಬನೇ ದೇವರು ಮಂದಿರ ಮಸೀದೆ ಚರ್ಚುಗಳೆಲ್ಲದರಲ್ಲೂ, ಚರ್ಚುಗಳೆಲ್ಲದರಲ್ಲೂ ನಾವೆಲ್ಲರೂ ಒಂದೇ ಬಳ್ಳಿಯ ಹೂಗಳು, ನೀ ನಮ್ಮೆಲ್ಲರ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ರಲ್ಲಿ ಗಳೆಲ್ಲದರಲ್ಲಿ ಬಳ್ಳಿಯ ಹೂಗಳು ನಮ್ಮೆಲ್ಲರ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಇದು ಹಾಡಾಗ ಲಲ್ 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 ಲಲ್
ಇದನ್ನ ಎಲ್ಲ ಗ್ಯಾದರಿಂಗ್ನಾಗ ಹಾಡ್ತಿದ್ದೆ.
ಲಲ್ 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 ನಮ್ಮ ಅಪ್ಪ ಬಾರಿಸೋ ದಿನ ಕಣ್ಣು ಮುಂದೆ ಕಟ್ಟದ.
ಅವಾಗ ಬಿಜಾಪುರ ಕರ್ಕೊಂಡೋಗಿದ್ದೆ ನಾನು ಸಿಂದಗಿ ಕಾಲೇಜ್ ಹುಡುಗರನ್ನೆಲ್ಲ ನಾಟಕ ಮಾಡ್ಸಕ್ಕೆ.
ಹಾ.
ಅಭಿನಯ ಸಾವಿತ್ರಿನ ಅಭಿನವ
ಏ ನಮ್ಮ ಅದು ಬಂದಿದ್ಲಲ್ಲ ನಿಮ್ ಜೊತೆ ರೀ, ಗುಣಾರಿ ಮಾಯವ್ವ, ನೀವು ಇವರೆಲ್ಲ ಇವರು ಬಿಜಾಪುರಕ್ಕೆ ಹೋದೇವಲ್ರಿ, ಒಂದು ಸಿನಿಮಾಕ್ಕೆ ಹೋದೇವಿ.
ಎಲ್ಲ ಬಂದಿದ್ರು.
ನಮ್ಮ ಅದನ್ನ ಗೆಳತಿ ಉಂಡು ಮಕ್ಕೊಂಡ್ಲು. ಅದು ಆಗನ ಇನ್ನೊಂದು ಸಿನಿಮಾಕ್ಕೆ ಹೋಗೋ ರೆಡಿ ಅಂದ್ಲು. ಯಾಕೆ ಪುಕ್ಕಟ ಮನ್ಯಾಗ ಮಕ್ಕೋ, ರೊಕ್ಕ ಕೊಟ್ಟಲ್ಲ ಮಕ್ಕೋತೀನಿ.
ಹೌದಿಲ್ರಿ?
ನಾನೇ ಬರ್ದಿದ್ದ ನಾಟಕ ಅದು, ಆಡಿಸಿದೆ, ಥರ್ಡ್ ಪ್ರೈಸ್ ಬಂತದು.
ನೀವು ಇದು ನೀವ ಕಲ್ಸಿದ್ರಿಲ್ಲ?
ಕರೆಕ್ಟ್.
ನೋಡಿ ನೋಡಿ ಚಂದ ದಾಸ ಚಂದವೋ, ಇದೊಂದು.
ಕರೆಕ್ಟ್.
ಆಮೇಲೆ ಪಡುವಣ ಕಡಲಿದು ಏನಂದವೋ.
ನಾನೇ ಮರ್ತೀನಿ, ನೀನು ನೆನಪಿಟ್ಟೆ.
ಹಾ, ನಮ್ಮ ಮಾಧುಗ ನೀವು ಕಲ್ಸಿದ್ದು ನಾನು ನೆನಪಿಟ್ಟೀನಿ. ಮಾಧುಗ ನೀವು ಕಲ್ಸಿದ್ರು.
ಹ್ಞೂ, ಕರೆಕ್ಟ್. ಮಾಧು ಅವಾಗ ದೊಡ್ಡಕ್ಕಿದ್ಲು, ವಿಜಾಪುರಕ್ಕೂ ಬಂದಿದ್ಲು ನಮ್ಮ ಜೋಡಿ.
ಹ್ಞೂ, ಚೋ ಆಕಿ ನನಕಿ 2 ವರ್ಷ ದೊಡ್ಡಕ್ಕಿಲ್ರಿಕಿ.
ಹೌದು ಹೌದು. ನನಗೆ ಇವೇ ಸವಿ ನೆನಪು ನೋಡವ್ವ, ಮತ್ತೇನೂ ಇಲ್ಲ.
ಹೌದು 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 ಹೌದು, ಕರೆಕ್ಟ್ ಅದ್ರಿ.
ಮಕ್ಕಳು ಅವಾಗ ಕಲ್ತವರು ನನಗೆ ಈಗಲೂ ಬಂದು ಗುರುತು ಹಿಡಿದು ನಮಸ್ಕಾರ ಮಾಡ್ತಾರೆ, ನಿಮ್ಮಿಂದ ನಾವು ಇದನ್ನು ಕಲ್ತ್ವಿ, ನಿಮ್ಮ ಕಡೆ
ಹೌದು ಹೌದು. ಇವು ಟೀಚರ್ಸ್ ಲೆಕ್ಚರರ್ಸ್ ಜೀವನ ಸಾರ್ಥಕ.
ತಿದ್ದು.
ಸಾಹಿತ್ಯ, ಕಲೆ, ಅಕ್ಷರದ ಮಹತ್ವ ಅದು ಗೊತ್ತಿದ್ದವರು ಭಾಳ ಫ್ಯಾನ್ ಆಗಿರ್ತಾರೆ.
ಹ್ಞೂ ಹ್ಞೂ. ಇವತ್ತಿಗೂ ನನಗೆ ಇಲ್ಲೇ ಇದ್ನಲ್ಲ 20 ವರ್ಷ.
ಹ್ಞೂ
ಅವಕ್ಕೆಲ್ಲ ಸಣ್ಣ ಹುಡುಗರು ಅವಾಗ, ಈಗ ಮದುವೆಯಾಗಿ ಎರಡೆರಡು ಮಕ್ಕಳಾಗ್ಯಾವು. ಎಲ್ಲರೂ ಭೇಟಿ ಆದ್ವು ಅಂದ್ರೆ ಗಂಡುಗಳೇ ಹೇಳ್ತಾವ, ಮೇಡಮ್ ಒಂದು ಕಾಟನ್ ಸೀರೆ ಉಡಕ್ಕೆ ಕಲ್ತರಿ, ಮೇಡಮರು ಭಾಳ ನೀಟ್ ಇರ್ತಿದ್ರು, ಮೇಡಮರು ಭಾಳ ಚಂದ ಪಾಠ ಮಾಡ್ತಿದ್ರು, ನಾವು ಮರೆಯೋಕ್ಕೆ ಆಗೋದಿಲ್ಲ ಅಂತ ಗಂಡದರಿಗೆಲ್ಲ ಹೇಳ್ತಿರ್ತಾವೆ.
ಹ್ಞೂ ಹೌದು. ಹಾಂ, ಹೌದು.
ನನಗೆ ಆವಾಗ ಅನಿಸ್ತದೆ ನನ್ನ ಜೀವನ ಎಲ್ಲಿ ನಷ್ಟ ಆಗಿಲ್ಲ, ಸಾರ್ಥಕ ಆಗ್ಯದ.
ಆಗಿಲ್ಲ, ಸಾರ್ಥಕ, ಕರೆಕ್ಟ್ ಅದ ರೀ. ಟೀಚರ ಉಪನ್ಯಾಸ ಕಲ್ಸವ್ರ ಜೀವನ ಯಾವಾಗಲೂ ನಶ.
ಭಾಳ ಪಾವಿತ್ರದ ಕೆಲಸ ಅದು. ನಾವು ಅದನ್ನು ತಲೆ ಮೇಲೆ ಹೊತ್ಕೊಂಡು ಮಾಡಿದ್ವಿ.
ಹೌದು ಹೌದು ಹೌದು.
ಸುಮ್ಮನೆ ಒಂದು ಪಗಾರ ಬರ್ತದ, ಒಂದೇನೋ ಒದರೋಗೋಣ ಅಂತ ಮಾಡಿಲ್ಲ.
ಸುಮ್ಮನೆ ಅಂತ. ಹೌದು ಅಲ್ಲ, ಕಾಯಕನೇ ಪೂಜೆ ಅನ್ನೋ ಅರ್ಥದೊಳಗೆ ದುಡ್ದವ್ರು ನಾವು.
ಹ್ಞೂ,
ಅವಾಗ ಶಶಿಕಲಾ ಮೇಡಮರ್ ಅಂತಂದ್ರೆ ಅಗದಿ ಭಾರಿ. ಈಗ ಹಿಂಗಿರ್ತಾರ, ಅವಾಗ ಹೆಂಗಿರ್ತಾರ ಲೆಕ್ಕ ಹಾಕಿರಿ ನೀವು.
ಹೌದು.
ಅಗದಿ ನೀಟ, ಅಗದಿ ಶಿಸ್ತ, ಅಗದಿ ಚಂದ, ಮಾತು ಚಂದ, ಹಾಡು ಚಂದ, ಒಳ್ಳೆಯ ಫ್ರೆಂಡ್ಸ್ ಎಲ್ಲಾರು ಅಗದಿ ಹಾಡ ಇವೆಲ್ಲ ಸಂಗೀತ ಕಲಿಸೋದಾಗಲಿ, ಡಾನ್ಸ್ ಕಲಿಸೋದಾಗಲಿ, ಅವರಿಗೆ ಪರ್ಟಿಕ್ಯುಲರ್ ಡ್ರೆಸ್ ಹೇಳೋದು, ಅಗದಿ ಗ್ಯಾದ್ರಿಂಗು ಏನು ಚಂದ ಆಗ್ತಿತ್ರಿಪ್ಪ ಅವಾಗ, ಭಾರಿ ಚಂದ ರಾತ್ರಿ 1, 1:30 ರೀ
ಲಕ್ಷಣ ಇದು. ಅದು ನಮ್ಮ ಅಪ್ಪನಿಂದ ಬಂದದ್ದಲ್ಲವ. ಮತ್ತು ನಮ್ಮಪ್ಪ ನಮ್ಮ ಹೌದು, ಊರು ಮಂದೆಲ್ಲ ಬರೋರು ಗ್ಯಾದ್ರಿಂಗ್, ಹೈಸ್ಕೂಲ್ ಗ್ಯಾದ್ರಿಂಗ್ ಅದ ಇಡೀ ಊರು
ಹ್ಮ್ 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 ಹ್ಮ್
ಊರು
ಜನ.
ಹ್ಮ್ ಹ್ಮ್ ಹ್ಮ್.
ಬಂತಿ. ಅವಾಗ ನಿಮ್ಮಮ್ಮ ಇದು ಹಾಡಿದ್ಲು, ಬಿಡೇನು ನಿನ್ನ ಪಾದ ಗುರುವೇ ಬಿಡೇನು ನಿನ್ನ ಪಾದ ಹಾಡಿದ್ರು.
ಹಾಂ, ಹೌದು ಹೌದು.
ಆ ಶೈಲಶ್ರೀ ಸುದರ್ಶನ ಕರೆಸಿದ್ದೇವ್ರಿ.
ಹಾ ಹಾ.
ಸುದರ್ಶನ ಯಾವುದೋ ಒಂದು ಕಾರಣಕ್ಕೆ ಬರಲಿಲ್ಲ, ಶೈಲಶ್ರೀ ಬಂದ್ಲು.
ಹ್ಮ್
ಆಕಿಗೆ IB ಒಳಗಿದ್ರು. ನಾವೆಲ್ಲ ಗೆಳತಿಯರು ಹೋಗಿ ಭೇಟಿ ಆಗ್ಲಕ್ಕೆ ಹೋಗಿದ್ವಿ.
ಹ್ಮ್.
ನಮ್ಮವ್ವ ಅವಲಕ್ಕಿ ಚೂಡ ಮಾಡಿದ್ಲು, ಅವಲಕ್ಕಿ ಚೂಡ ತೊಗೊಂಡಿದ್ದೆವು, ಒಬ್ಬಾಕಿ ಹಣ್ಣು ತೊಗೊಂಡಿದ್ಲು, ಹೋಗಿ ಕೊಟ್ಟು.
ಅವಾಗಿಬ್ಬರು ಚಂದ ಇದ್ರು.
ಅದು ಅವ್ರದ್ದು ಚಂದನ ವಾಹಿನಿಯೊಳಗೆ ಇಂಟರ್ವ್ಯೂ ನನ್ನ ಮಗಳು ತೊಗೊಂಡ್ಲು.
ಹಾ ಹಾ ಹಾ.
ಮಗಳು ತೊಗೊಂಡು ನಂಬರ್ ಹಚ್ಚಿ ಮಾತಾಡಿದೆ.
ನೀವೆಲ್ಲ ಟ್ಯಾಲೆಂಟೆಡ್ ಅಲ್ಲ
ಸುದರ್ಶನ ಬಂದಿದ್ದಿಲ್ರಿ, ಬರ್ಲಾರ್ದಕ್ಕಾಕಿ ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾ ಆ ಹಾಡ ಹಾಡಿದ್ದು.
ಅವ್ರಿಗೆ.
ನಾ ಹೇಳಿದೆ, ಅಯ್ಯೋ ನಿಮ್ಗೆ ಎಷ್ಟು ನೆನಪಿನ ಶಕ್ತಿ, ಹೌದು ನಾ ಅದೇ ಹಾಡು ಹಾಡಿದ್ದೆ ಅಂತಂದಳು.
ಹ್ಞೂ, ಅವ್ರಿಗೆ ಮಕ್ಕಳು ಇರಲಿಲ್ಲಲ್ಲ.
ಒಮ್ಮನಿಗೆ ಬರ್ತೀರಂದಿನಿ ನೀವು. ಮಕ್ಕಳೇ ಇರಲಿಲ್ಲ ಪಾಪ. ಜೀವನ ಭಾಳ ಕಷ್ಟ ಅಲ್ರಿ, ಭಾಳ ದೊಡ್ಡ ದೊಡ್ಡ ಕಲಾವಿದರ ಜೀವನ ಭಾಳ ಕಷ್ಟ.
ಭಾಳ ಒಳ್ಳೆಯವರು ಇಬ್ಬರು ಗಂಡ ಹೆಂಡತಿ. ಈ ನಾವು ಸೆಲೆಬ್ರಿಟಿಗಳು ಅಂತೀವಲ್ಲ, ಕೊನೆ ಕೊನೆಗೆ ಭಾಳ ಕಷ್ಟಪಡ್ತಾರೆ.
ಹೈರಾಣದಾಗಿರ್ತಾರೆ. ಹೌದ್ರಿ ಅವ್ವ, ಹೌದು ಹೌದು ಅಪರ್ಣ ಎಂಥ ಚಂದದ ನಿರೂಪಕಿ,
ಒಂಟಿತನ ಕಾಡ್ತದ, ವಯಸ್ಸಾಗಿರ್ತದ, ಇರಂಗಿಲ್ಲ.
ಹೌದು.
ಎಷ್ಟು ಬೇಜ ಕೆಟ್ಟ ಅನಿಸ್ತ್ರಿ.
ಅಂತಕಿನ್ನ ಮುಟ್ಟಂಗಿಲ್ಲ.
ಆ.
ಅಪರ್ಣನಂತಕಿ ಶುದ್ಧ ಕನ್ನಡ ಮಾತಾಡೋರು ಇನ್ನ ಮುಟ್ಟಂಗಿಲ್ಲ.
ಎಲ್ಲಿ ಎಲ್ಲಿ? ಹ್ಞೂ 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 ರೀ.
ನಿರೂಪಣೆ ಮಾಡಾಕ ಆಕೆ ಗಂಡ ಮಾತಾಡ್ದ ಮೊನ್ನೆ.
ಹ್ಞೂ ರೀ.
ನನಗಿಬ್ಬರು ಪರಿಚಯ, ಮನೆ ಅಂತದ್ ಕಟ್ಸ್ಯಾರ ಗೊತ್ತಾ, ವಾಸ್ತುಶಿಲ್ಪಿ ಅವನು
ಹ್ಞೂ.
ಹ್ಮ್.
ಹೊಸ್ತಾರೆ.
ಹ್ಞೂ.
ಏನು ಮನೆ ಅದು, ಕರ್ಕೊಂಡು ಹೋಗಿ ನನಗೆ ಅವ ಅಡಿಗೆ ಮಾಡಿ ನಂದು ಅಡಿಗೆ ನೋಡ್ಬೇಕು, ನೀವು ಅಪರ್ಣದ ಯಾವಾಗ ನೋಡ್ತೀರಂತ ಮಾಡಿ ಉಣಿಸಿದ್ದ.
ವಾ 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 ವಾ. ಹಾಂ.
ಇಬ್ಬರು ಭಾಳ ನನ್ನ ಕ್ಲೋಸ್ ಫ್ರೆಂಡ್ಸ್ ಆಕಿದ. ಹಸ್ತಾಕ್ಷರದ ಅಕ್ಕ ನಿಮ್ಮ ಆಶೀರ್ವಾದ ಇರಲಿ ನನಗೆ ಯಾವಾಗಲೂ ಅಂತ ಬರ್ತದೆ.
ಹಾಂ, ನೋಡ್ರಿ ಮತ್ತೆ ಅಂತಿಂಥ ದೊಡ್ಡ ದೊಡ್ಡವರೆಲ್ಲ ನಿರೂಪಕರು ಎಲ್ಲ ದೊಡ್ಡ ನಟರು.
ಹ್ಞೂ, ಅದಾರ ಬೇಡವ, ನನಗೆ ಅದ್ರದ್ದೇನು ಕೊರತೆ ಇಲ್ಲ ಎಂದಿಗೂ.
ಅದೇ. ಹ್ಞೂ.
ನಾ ಆಶಾ ಪಡ್ಲಾರ್ದೆ ಇದ್ದರೂ ನನಗೆ ಬಂದು ಒದಗ್ಯಾರಂತವ್ರು, ಪ್ರೀತಿ ಮಾಡ್ಯಾರ.
ಹೌದು ಹೌದು. ಅವರು ಅಪರ್ಣ ತಿರ್ಕೊಂಡಾಗ್ರಿ ಯಶೋಮತಿ, ಅವ್ರು ಏನು ಬರೆದ್ರು, ಕಟ್ಟ ಕಡೆಯದಾಗಿ ನನ್ನ ಅಪರ್ಣೆಯನ್ನು ನೋಡೋದಕ್ಕೆ ಅವ್ರ ಮನೆ ಅಡ್ರೆಸ್ ಹೇಳಿ, ದಯಮಾಡಿ ಬರುವಾಗ ಹೂ ಗೊಂಚಲು ಹೂ ಬೊಕ್ಕೆ ತರಬೇಡ್ರಿ, ಮನೆ ಕಸ ಮಾಡಬೇಡ್ರಿ, ನಾವೆಲ್ಲ ಪ್ಲಾಸ್ಟಿಕ್ನಿಂದ ದೂರ, ಸ್ವಚ್ಛತೆ ಕಾಪಾಡ್ಕೋತೀವಿ ಅಂತ ಬರೆದಿದ್ರು.
ಹೌದು ಹೌದು, ಟಿವ್ಯಾಗ ಹಾಕಿದ್ರು,
ನಾನು ನಿಮ್ಮ ಮಾತುಗೆ ನಿಮ್ಮ ಸಲಹೆಗೆ ತಲೆ ಬಾಗುತ್ತೇವೆ, ಬಾಡದ ಹೂವಿಗೆ ಬಾಡುವ ಹೂಗಳೇಕೆ ಅಂತ ಬರೆದಿದ್ದೆ.
ಟಿವಿ ಒಳಗೆ ಬಂತು ಅವ್ರು ಮಾತಾಡೋದಿದೆಲ್ಲ.
ಅಪರ್ಣ ನಿಮ್ಮ ಹೆಂಡತಿ ಮಾತ್ರ ಅಲ್ಲ, ಕನ್ನಡದ ಮನೆ ಮಗಳಾಗಿ ಬೆಳೆದವಳು, ಮನೆ ಮಾತಾದವಳು.
ಆಸ್ತಿ ಮನೆ ಮಗಳು ಕನ್ನಡ. ಹೌದು.
ಕನ್ನಡ ಅಂದ್ರೆ ಪಟ್ನೆ ನೆನಪಾಗೋದು ಅಪರ್ಣ.